ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, karnataka ದ IT BT minister mister Priyank Kharge RSS ಮೇಲೆ ನಿರ್ಬಂಧವನ್ನು ಹೇರೋಕೆ ಪತ್ರವನ್ನು CM Siddaramaiah ಅವರಿಗೆ ಬರೆದಿದ್ರು. ಅದೆಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಅಂತೂ ಇಂತೂ RSS ಕಾರ್ಯಕರ್ತರನ್ನ ಜೈಲಿಗೆ ಕಳಿಸೋಕೆ Siddaramaiah ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಆದರೆ ಹೈಕೋರ್ಟ್ ಕೊಟ್ಟಿರೋ ಆ ತೀರ್ಪು, ಸುಪ್ರೀಂ ಕೋರ್ಟಿನ ಛೀಮಾರಿ ಎಲ್ಲವೂ ಮತ್ತೆ congress ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ. ಅದರಲ್ಲೂ ತಮಿಳುನಾಡು ಸರ್ಕಾರ ಏನೆಲ್ಲ ಮಾಡಿದೆ ಅನ್ನೋದನ್ನು ನೋಡಿ ಅದನ್ನೇ ಜಾರಿ ಮಾಡ್ತೀವಿ ಅಂತಿರೋ Siddaramaiah ಅವರಿಗೆ ಇದೊಂದು ಶಾಕಿಂಗ್ ಸುದ್ದಿ ಗೊತ್ತಿಲ್ವಾ ಅನ್ನೋದೇ ಅನುಮಾನ. ಅದೇನೇ ಆದರೂ ಹಿಂಗೆ ಅಭಿವೃದ್ಧಿ ಮಾಡದೆ ಇಲ್ಲದೆ ನಾಟಕ ಮಾಡ್ತಾ ಮತ್ತೆ ದೊಂಬರಾಟ ಮಾಡ್ತಾ ಇದ್ರೆ ಏನಾಗುತ್ತೆ ಅನ್ನೋ ಜ್ಞಾನ ಇಲ್ಲದವರಿಗೆ ಅಲ್ಲಿ ಹೈಕೋರ್ಟ್ ಹೇಳಿದ್ದೇನೋ, ಸುಪ್ರೀಂ ಕೋರ್ಟ್ ಉಗಿದಿದ್ದು ಯಾಕೆ? RSS ಅನ್ನೋದನ್ನು ಅಷ್ಟೊಂದು ಸುಲಭವಾಗಿ ಸಿದ್ದು ಸರ್ಕಾರ ತಡೆಯೋಕೆ ಆಗತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ರಾಜ್ಯದ PUC fail IT BT minister mister Priyank Kharge ಅವರು ಮತ್ತೊಂದು ಪತ್ರವನ್ನು CM Siddaramaiah ಅವರಿಗೆ ಬರೆದಿದ್ದಾರೆ. ಅದರಲ್ಲಿ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು RSS ಸೇರಬಾರದು, RSS ಚಟುವಟಿಕೆಯಲ್ಲಿ ಭಾಗವಹಿಸಬಾರದು, ಅದಕ್ಕೂ ಕಡಿವಾಣವನ್ನು ಹಾಕಿ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಆಯಿತು, priyank kharge ಹೇಳೋದನ್ನು ಮಾಡೋಕ್ಕೆ ಆಗತ್ತಾ ಅಂದರೆ ಅಸಾಧ್ಯದ ಮಾತು. ಯಾಕಂದರೆ ಈಗಾಗಲೇ ದೇಶದ ಪ್ರಧಾನಿ, ರಾಷ್ಟ್ರಪತಿ, ಎಷ್ಟೋ ರಾಜ್ಯದ ಮುಖ್ಯಮಂತ್ರಿಗಳು RSSನಿಂದಲೇ ಬಂದವರು. ಹಾಗಾದರೆ ಅವರನ್ನು ಬ್ಯಾನ್ ಮಾಡ್ತಾರಾ? ಆ ತಾಕತ್ತು Siddaramaiah ಮತ್ತು ಪ್ರಿಯಾಂಕ್ ಖರ್ಗೆಗೆ ಇದೆಯಾ? ಅವರನ್ನು ಅವರ ಚಟುವಟಿಕೆಗಳನ್ನು ನಿಲ್ಲಿಸ್ತಾರಾ? ಏನೋಪ್ಪ, ಮುಂದೆ ಮರಿಖರ್ಗೆ ಪ್ರಧಾನಿ ಆದರೆ ಅದನ್ನು ಮಾಡಬಹುದು. ಆದರೆ ಪ್ರಧಾನಿ ಆಗೋಕೆ ಏನಾದರೂ rahul gandhi ಜೊತೆ ಪೈಪೋಟಿಗೆ ನಿಂತಿದ್ದಾರಾ ಅನ್ನೋದು ನಮಗೂ ಗೊತ್ತಿಲ್ಲ. ಯಾವುದೇ ಯೋಚನೆ ಇಲ್ಲದೆ ಇತಿಹಾಸವನ್ನೇ ಅರಿಯದವರು, ಇತಿಹಾಸವನ್ನು ತಿಳಿದುಕೊಳ್ಳದವರು ಹೀಗೆಲ್ಲ ಪತ್ರವನ್ನು ಬರೆದ್ರೆ ಏನಂತ ಹೇಳೋಕೆ ಆಗತ್ತೆ? ಮರಿಖರ್ಗೆ ಎರಡನೇ ಪತ್ರವನ್ನು ಬರೆದ ತಕ್ಷಣ ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah ಇದನ್ನು ಕೂಡ ಪರಿಶೀಲನೆಯನ್ನು ಮಾಡ್ತೀವಿ ಎಂದೇ ಬಿಟ್ಟರು. ಹಾಗಾದರೆ ಆ ಎರಡನೇ ಪತ್ರದಲ್ಲಿ ಏನನ್ನ ಬರೆದಿದ್ದಾರೆ ಅನ್ನೋದನ್ನು ಸ್ವಲ್ಪ ನೋಡಬೇಕಲ್ವೇ? karnataka ದ ನಾಗರಿಕ ಸೇವಾ ನಡತೆ ನಿಯಮಗಳು 2021ರ ನಿಯಮ 5(1) ಪ್ರಕಾರ ಯಾರೇ ಸರ್ಕಾರಿ ನೌಕರ ಯಾವುದೇ ರಾಜಕೀಯ ಪಕ್ಷದ ಅಥವಾ ರಾಜಕಾರಣದಲ್ಲಿ ಭಾಗವಹಿಸೋ ಯಾವುದೇ ಸಂಘ ಸಂಸ್ಥೆಯ ಸದಸ್ಯನಾಗಿರತಕ್ಕದ್ದಲ್ಲ, ಅಥವಾ ಅವುಗಳ ಜೊತೆ ಅನ್ಯತಾ ಸಂಬಂಧ ಹೊಂದಿರತಕ್ಕದ್ದಲ್ಲ, ಅಥವಾ ಯಾವುದೇ ರಾಜಕೀಯ ಚಳುವಳಿ ಅಥವಾ ಚಟುವಟಿಕೆಗಳಲ್ಲಿ ಭಾಗವಹಿಸತಕ್ಕದ್ದಲ್ಲ, ಅದರ ಸಹಾಯಾರ್ಥ ವಂತಿಕೆ ನೀಡತಕ್ಕದ್ದಲ್ಲ, ಅದಕ್ಕೆ ಯಾವುದೇ ರೀತಿಯ ನೆರವನ್ನು ನೀಡತಕ್ಕದ್ದಲ್ಲ ಅನ್ನೋ ಸ್ಪಷ್ಟವಾಗಿ ನಿರ್ದೇಶನವನ್ನು ನೀಡಲಾಗಿದೆ. ಹೀಗಿದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಇತರೆ ಸಂಘ ಸಂಸ್ಥೆಗಳು ಆಯೋಜಿಸಿರುವ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಹಾಗೂ ನೌಕರರು ಭಾಗವಹಿಸ್ತಾ ಇರೋದನ್ನು ಗಮನಿಸಲಾಗಿದೆ. ಆದ್ದರಿಂದ ರಾಜ್ಯದ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಇತರೆ ಸಂಘಗಳು ನಡೆಸುವ ಕಾರ್ಯಕ್ರಮಗಳು ಹಾಗೂ ಚಟುವಟಿಕೆಗಳಲ್ಲಿ ಭಾಗವಹಿಸೋದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಇದನ್ನು ಉಲ್ಲಂಘಿಸುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ತಿಳಿಸುವ ಸುತ್ತೋಲೆಯನ್ನು ಹೊರಡಿಸಲು ಸಂಬಂಧಪಟ್ಟವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಬೇಕು ಅಂತ ಬರ್ಕೊಂಡಿದ್ದಾರೆ. ಅಲ್ಲಿಗೆ ಇನ್ನು ಮುಂದೆ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು RSS ಚಟುವಟಿಕೆಗಳಲ್ಲಿ ಭಾಗವಹಿಸುವ ಹಾಗಿಲ್ಲ. ಹಾಗೇನಾದರೂ ಭಾಗವಹಿಸಿದ್ದೇ ಆದರೆ ಅಂಥವರಿಗೆ ಅಮಾನತು ಭಾಗ್ಯವನ್ನು ಸಿದ್ದು ಸರ್ಕಾರ ಕೊಡಬೇಕು ಅನ್ನೋದನ್ನು priyank kharge ಕೇಳಿಕೊಳ್ತಾ ಇದ್ದಾರೆ. ಏನೇನೋ ಭಾಗ್ಯವನ್ನು ಕೊಟ್ಟು ರಾಜ್ಯವನ್ನು ದಿವಾಳಿ ಮಾಡಿದ್ದೀರಿ, ಇದನ್ನು ಕೊಟ್ಟರೆ ಏನು ಆಶ್ಚರ್ಯ ಇಲ್ಲ ಬಿಡಿ. ಆದರೂ ಈ ಪತ್ರದಲ್ಲಿ RSS ಮತ್ತು ಇತರೆ ಸಂಘಟನೆ ಅಂತ priyank kharge ಅವರು ಹೇಳಿದ್ದಾರೆ. ಆ ಇತರೆ ಅಂದರೆ ಯಾವುದು, ಆ ಸಂಘ ಸಂಸ್ಥೆಗಳು ಯಾವ್ಯಾವು ಬರಿಬೇಕಲ್ವೇ? ಅದರಲ್ಲಿ PFI ಹಾಗೆ ಭಾರತ ವಿರೋಧಿ ಕೃತ್ಯಗಳನ್ನು ನಡೆಸೋ ಸಂಘಟನೆಗಳನ್ನು ನಿಷೇಧ ಮಾಡ್ತಾರಾ? ಸರಿಯಾಗಿ ಬರೆದಿಲ್ಲ. ಮುಂದೆ ಇದೇ ಪತ್ರಕ್ಕೆ ನ್ಯಾಯಾಲಯದಲ್ಲಿ ಉತ್ತರವನ್ನು ಕೊಡಬೇಕಾದ ಪರಿಸ್ಥಿತಿ ಇದೇ ಮರಿ ಖರ್ಗೆಗೆ ಬರುತ್ತೆ. ಅಷ್ಟಕ್ಕೂ priyank kharge ಅವರಿಗೆ ಅವರ ಮನೆಯನ್ನು ಸುಟ್ಟು ಹಾಕಿ ಅವರ ಕುಟುಂಬವನ್ನು ಸುಟ್ಟು ಹಾಕಿದವರನ್ನು ಕಂಡ್ರೆ ಮಾತ್ರ ಭಯ ಇದೆ. ಅದಕ್ಕೆ ಅವರು ಅವರ ಬಗ್ಗೆ ಮಾತಾಡಲ್ಲ, ಓಕೆ. ಆದರೆ ಈ ರೀತಿ ಪತ್ರವನ್ನು ಬರೆದು ಇತರೆ ಸಂಘಟನೆ ಅಂತ ಹೇಳಿ ಸೇಡನ್ನು ತೀರಿಸಿಕೊಳ್ಳೋಕೆ ಅವರ ವಿರುದ್ಧ ಏನಾದರೂ ನಿಂತಿದ್ದಾರಾ ಅನ್ನೋ ಅನುಮಾನ ಬರಲ್ವಾ? ಯೋಚನೆಯನ್ನು ಮಾಡಿ. ಆದರೂ priyank kharge ಬಹಳ ಬುದ್ಧಿವಂತರು. RSS ಅಂದರೆ ಯಾಕೆ ಭಯ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನರು ರಾಷ್ಟ್ರೀಯವಾದಿಗಳು, ದೇಶಭಕ್ತರು ಇದ್ದಾರೆ. ಅಂಥದ್ರಲ್ಲಿ ಇವರ ಸರ್ಕಾರಿ ಜಾಗ ಯಾವನಿಗ್ರಿ ಬೇಕು? ಅಷ್ಟಕ್ಕೂ ಇವರ ಸರ್ಕಾರಿ ಜಾಗ ಅಂದರೆ ಮೋಸ್ಟ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜಾಗ ಅಂದ್ಕೊಂಡಿರಬೇಕು. ಅದು ಜನರ ಜಾಗ ಅಂದರೆ ಸಾರ್ವಜನಿಕರ ಆಸ್ತಿ ಅನ್ನೋದನ್ನು ಮೋಸ್ಟ್ಲಿ congress ಸರ್ಕಾರ ಮರ್ತೋಗಿರಬೇಕು. congress ಸರ್ಕಾರ ಇದೆ ಸರಿ, ಅದಕ್ಕಾಗಿ ಒಂದಷ್ಟು ನಿರ್ಬಂಧವನ್ನು ಹೇರ್ತಾರೆ, ಓಕೆ. ಅದೇ ಮುಂದೆ ಬೇರೆ ಸರ್ಕಾರ ಬಂದಾಗ ಅದೇ ನಿರ್ಬಂಧವನ್ನು ತೆಗಿತಾರೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಹಾಳಾಗಿ ಹೋಗಲಿ. ನಮ್ಮ ರಾಜ್ಯದಲ್ಲಿ ಕೋಟ್ಯಾಂತರ ಜನರು ದೇಶ ಪ್ರೇಮಿಗಳಿದ್ದಾರೆ. ಅದರಲ್ಲಿ ಯಾರು ಬೇಕಾದರೂ ಅವರ ಖಾಸಗಿ ಆಸ್ತಿಯನ್ನು, ಖಾಸಗಿ ಜಾಗವನ್ನು RSS ಚಟುವಟಿಕೆಗೆ ಮತ್ತು ಕಾರ್ಯಕ್ರಮಗಳಿಗೆ ಕೊಡ್ತಾರೆ. ಆಗ ಅವರ ಮೇಲೆ ಏನಾದರೂ ಕೇಸ್ ಹಾಕೋಕ್ಕೆ ಆಗತ್ತಾ? ಅಂತಹ ಅಯೋಗ್ಯ ಕೆಲಸವನ್ನು ಮಾಡ್ತಾರಾ? ಅದು ಆಗೋ ಕೆಲಸನ? ಇದನ್ನು ತಡೆಯೋಕೆ priyank kharge ಅಲ್ಲ, ಅವರಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಆಗಲ್ಲ. ಯಾಕಂದರೆ rahul gandhi ಅವರ ಅಜ್ಜಿ indira gandhi ಮತ್ತು ಅವರ ಮುತ್ತಾತ ನೆಹರು ಕೈಯಲ್ಲ ಇದು ಆಗಿರಲಿಲ್ಲ. ಅಂಥದ್ರಲ್ಲಿ ಸಿದ್ದು ಸರ್ಕಾರ ಮತ್ತು ಮರಿ ಖರ್ಗೆ ಕೈಲಿ ಆಗುತ್ತಾ? ಅದು ಸಾಧ್ಯನಾದರೂ ಇದೆಯಾ ಹೇಳ್ರಿ? ಆಯಿತು, ಒಬ್ಬ ಸರ್ಕಾರಿ ನೌಕರ ಅಥವಾ ಸರ್ಕಾರಿ ಅಧಿಕಾರಿ ಅವರ ಸ್ವಂತ ಜಾಗವನ್ನು ಕೊಟ್ಟು ವೈಯಕ್ತಿಕವಾಗಿ ಅವರು RSS ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ ಆಗಲೂ ಅವರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ತಾರಾ? ಸಂವಿಧಾನವನ್ನು ಓದದ priyank kharge? ಏನೋಪ್ಪ, ಗೊತ್ತಿಲ್ಲ ಬಿಡಿ. ಆದರೂ priyank kharge ಬರೆದಿರೋ ಪತ್ರ ಸರಿ, ಅದನ್ನು ಅವರು ಬರೆದಿಲ್ಲ, ಯಾರೋ ಬರೆದು ಕೊಟ್ಟಿರ್ತಾರೆ ಅನ್ನೋದು ಅದನ್ನು ನೋಡಿದ ತಕ್ಷಣ ಯಾವಾಗಲೂ ಅಥವಾ ಅಥವಾ ಅನ್ನೋದು ಬಂದಿರೋದನ್ನು ನೋಡಿದರೆ ಗೊತ್ತಾಗತ್ತೆ. ಮುಂದೆ ಅದರ ಪರಿಣಾಮ ಅವರು ಓಲೈಕೆ ಮಾಡೋ ಸಮುದಾಯದ ಮೇಲೂ ಆಗತ್ತೆ. ಅಲ್ಲಿ ಇತರೆ ಸಂಘಟನೆ ಅನ್ನೋದೇ ದೊಡ್ಡ ಸವಾಲಾಗತ್ತೆ. ಇದೇ Siddaramaiah ಸರ್ಕಾರಕ್ಕೆ ಕಂಟಕ ಆಗತ್ತೆ ಅನ್ನೋದನ್ನು ಮರೆತಿರಬೇಕು. ಇಲ್ಲಿ ಒಂದನ್ನು ನಾವೆಲ್ಲರೂ ಯೋಚನೆ ಮಾಡಲೇಬೇಕು. ಯಾವುದೇ ರಾಷ್ಟ್ರೀಯ ವಿಚಾರಧಾರೆ ಮತ್ತು ದೇಶಭಕ್ತಿ ಇರೋ ವ್ಯಕ್ತಿಯನ್ನ ಯಾರು ಕಟ್ಟಿ ಹಾಕೋಕೆ ಸಾಧ್ಯನೇ ಇಲ್ಲ. ಅದು ಆಗೋ ಕೆಲಸ ಕೂಡ ಅಲ್ಲ. ಇನ್ನು ಪತ್ರವನ್ನು IT BT minister ಬರೆದ ಮೇಲೆ ಅದು ಸಚಿವ ಸಂಪುಟದಲ್ಲೂ ಚರ್ಚೆ ಆಗತ್ತೆ. ಅಲ್ಲೂ ಕೊನೆಗೆ ಸರ್ಕಾರಿ ಜಾಗದಲ್ಲಿ RSS ಚಟುವಟಿಕೆಗಳನ್ನು ನಡೆಸಬಾರದು, ದೇವಸ್ಥಾನ, ಶಾಲಾ ಕಾಲೇಜು, ರಸ್ತೆಗಳು, ಪಾರ್ಕುಗಳಲ್ಲಿ ಯಾವುದೇ RSS ಕಾರ್ಯಕ್ರಮಗಳು ನಡೆಸೋ ಹಾಗಿಲ್ಲ. ಹಾಗೇನಾದರೂ ಯಾವುದೇ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳನ್ನು ನಡೆಸಬೇಕು ಅಂದರೆ ಅದಕ್ಕೆ ಅಧಿಕಾರಿಗಳಿಂದ ಅನುಮತಿಯನ್ನು ಪಡೆದುಕೊಳ್ಳಬೇಕು. ಹಾಗೆ ಒಂದಷ್ಟು ನಿಯಮಗಳನ್ನು ತರಬಹುದು. ಆದರೆ ಅಲ್ಲಿರೋ ಅಧಿಕಾರಿಗಳು Siddaramaiah ಅವರು ಹೇಳಿದ್ದನ್ನು ಕೇಳಬೇಕು. ಅಂಥದ್ರಲ್ಲಿ Siddaramaiah ಅವರು RSS ಕಾರ್ಯಕ್ರಮಗಳಿಗೆ ಅನುಮತಿ ಕೊಡೋದಕ್ಕೆ ಒಪ್ಪಿಕೊಳ್ತಾರಾ ಅಂದರೆ ಖಂಡಿತ ಇಲ್ಲ. ಹಾಗೇನಾದರೂ ಅಲ್ಲಿ ಪರ್ಮಿಷನ್ ಕೊಡೋ ನಾಟಕ ಮಾಡಿದ್ರು ಒಂದಷ್ಟು ನಿಯಮಗಳನ್ನು ಹಾಕಿ ಚಟುವಟಿಕೆಗಳನ್ನು ಮಾಡಿಕೊಳ್ಳಿ ಅನ್ನೋದನ್ನು ಹೇಳುತ್ತೆ ಈ ಸಿದ್ದು ಸರ್ಕಾರ. ಆಗ ಅಲ್ಲಿ ಯಾವುದೋ ನಿಯಮವನ್ನು ಮೀರಿದ್ದಾರೆ ಅನ್ನೋದನ್ನು ಹೇಳಿ ದಂಡವನ್ನು ಕಟ್ಟಿಸಿ ಜೈಲಿಗೆ ಕಳಿಸೋಕೆ ಪ್ಲಾನ್ ಮಾಡಿಕೊಂಡಿದೆ. ಅದನ್ನು ಖುದ್ದು CM Siddaramaiah ಅವರೇ ಹೇಳಿದ್ದಾರೆ. ಅಲ್ಲಿಗೆ ದೇಶ ಮೊದಲು ಅಂತ ಯಾರಾದರೂ ಮಾತನಾಡಿದರೆ ಅಂಥವರನ್ನು ಜೈಲಿಗೆ ಕಳಿಸ್ತೀವಿ, ಜೈಲು ಭಾಗ್ಯವನ್ನು ದೇಶಭಕ್ತರಿಗೆ ಕೊಡ್ತೀವಿ ಅಂತಿದ್ದಾರೆ Siddaramaiah. ಇಲ್ಲಿ ಮೊದಲ ಸಲ ನಿಯಮ ಉಲ್ಲಂಘನೆ ಆದರೆ 2 ವರ್ಷ ಜೈಲು, 50,000 ದಂಡ. ಎರಡನೇ ಸಲ ನಿಯಮವನ್ನು ಉಲ್ಲಂಘನೆ ಮಾಡಿದರೆ 3 ವರ್ಷ ಜೈಲು, 1 ಲಕ್ಷ ದಂಡ. ಪದೇ ಪದೇ ಉಲ್ಲಂಘನೆ ಮಾಡ್ತಾ ಇದ್ರೆ ಒಂದು ದಿನಕ್ಕೆ 5,000 ದಂಡವನ್ನು ಪ್ರತಿದಿನ ಹಾಕ್ತೀವಿ ಅನ್ನೋದನ್ನು ದೇಶದ್ರೋಹಿ ಪಕ್ಷದ CM Siddaramaiah ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಅವರಿಗೆ ಮತವನ್ನು ಹಾಕಿದ್ದಕ್ಕೆ ನಮ್ಮ ಜನರಿಗೆ ಎಂತಹ ಪರಿಸ್ಥಿತಿ ಬಂದಿದೆ ನೋಡ್ಕೊಳ್ಳಿ. ನಾವೇನಾದರೂ ಪಾಕಿಸ್ತಾನದಲ್ಲಿ ಇದ್ದೀವಾ? ಇರೋದು ಭಾರತದಲ್ಲಿ. ಅದೇ ಭಾರತದ ಪರವಾಗಿ ಮಾತನಾಡೋಕೆ, ಭಾರತಕ್ಕೆ ಜೈಕಾರ ಹಾಕೋಕೆ ಹಕ್ಕು ಕೂಡ ಇಲ್ಲ. ಅಲ್ಲಿ ಸಂವಿಧಾನ ಹಕ್ಕನ್ನು ಕೊಟ್ಟರೆ congress ಸರ್ಕಾರ ಅದನ್ನು ಕಿತ್ತುಕೊಳ್ಳುತ್ತೆ. ಇದೇ congress ನ ನಿಜವಾದ ಮುಖ. ಅದೇ ಪಾಕಿಸ್ತಾನಕ್ಕೆ ಜೈಕಾರ ಹಾಕೋರನ್ನ, ಪಾಕಿಸ್ತಾನದ ಪರವಾಗಿ ಮಾತಾಡೋರನ್ನ ತಮ್ಮದೇ ಪಕ್ಷದಲ್ಲಿ ಇಟ್ಕೊಂಡು ಸಾಕ್ತಾ ಇರುತ್ತೆ. ಅದನ್ನು ನಮ್ಮ ಹಳ್ಳಿಯಲ್ಲಿ ಅದೆಂಥದ್ದು ತಾಯಿಗಂಡರು ಅಂತ ಕರೀತಾರಲ್ಲ, ಹಾಗೆ ಆಗ್ಬಿಟ್ಟಿದೆ. ಅದನ್ನೇ congress ಮಾಡ್ತಾ ಇದೆ. ಅಭಿವೃದ್ಧಿ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸವನ್ನು ಮಾಡ್ರಪ್ಪ ಅಂದರೆ ಅದನ್ನು ಬಿಟ್ಟು RSS ban ಮಾಡಬೇಕಂತೆ. ಅಷ್ಟಕ್ಕೂ RSS ban ಮಾಡಬೇಕು ಅನ್ನೋದನ್ನು ರಾಜ್ಯದಲ್ಲಿ ಯಾರು ಕೇಳಿದ್ರು? ಜನರು ಏನಾದರೂ ಕೇಳಿದ್ರಾ? ಇಲ್ವಲ್ಲ. ಯಾವಾಗ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕ್ಕೆ ಆಗಲ್ಲ, ಅಂಥದ ಸಮಯದಲ್ಲಿ ಇಂಥದ್ದೇ ನಾಟಕವನ್ನು ಮಾಡಿಕೊಂಡು ಕೇವಲ ಜನರ ಮುಂದೆ ದಲಿತ ದಲಿತ ಅನ್ನೋ ಪ್ಲೇ ಕಾರ್ಡ್ ಹಿಡ್ಕೊಂಡು ನಾಟಕವನ್ನು ಮಾಡ್ತಾ ಸಾಮಾನ್ಯ ದಲಿತರನ್ನು ಉದ್ಧಾರ ಮಾಡದೆ ಆಟವನ್ನು ಆಡ್ತಾ ಇರೋ ಪ್ರಿಯಾಂಕ್ ಖರ್ಗೆಗೆ ಸ್ವಲ್ಪ ಆದರೂ ನಾಚಿಕೆ, ಮಾನ, ಮರ್ಯಾದೆ ಇರಬೇಕಲ್ವೇ? ಅದಾದರೂ ಇದೆಯಾ ಅನ್ನೋದು ನನಗಂತೂ ಗೊತ್ತಿಲ್ಲ. ಅದನ್ನು ಜನರೇ ಕಮೆಂಟ್ಸಲ್ಲಿ ತಿಳಿಸ್ತಾರೆ ಬಿಡಿ. ಇಂತಹ ಮರಿಕರ್ಗೆ ಮಾತನ್ನು ಕೇಳಿಕೊಂಡು ರಾಜ್ಯದ ಅಭಿವೃದ್ಧಿ ಮಾಡೋಕೆ ಆಗದೆ ಅದನ್ನು ಮುಚ್ಚಿಡೋಕೆ ಪ್ರತಿದಿನ ಒಂದೊಂದು ನಾಟಕವನ್ನು ಮಾಡ್ತಾ ಇರ್ತಾರೆ ಅಂದರೆ ಅಂತಹ CM ಅದ್ಯಾವುದೇ ರಾಜ್ಯದಲ್ಲೇ ಇದ್ದರೂ ಅವರಿಗಾದರೂ ಮರ್ಯಾದೆ ಇದೆ ಅಂತ ಹೇಗ್ರಿ ಹೇಳೋದು? ಅಲ್ಲಿಗೆ ನಮ್ಮ ರಾಜ್ಯದ CM Siddaramaiah ಅವರಿಗೆ ಅದು ಇದೆಯಾ ಇಲ್ವಾ ಅನ್ನೋದನ್ನು ನೀವೇ ಹೇಳಿಪ್ಪ. ಅಷ್ಟಕ್ಕೂ RSS ಏನು ತಪ್ಪು ಮಾಡಿದೆ ಅನ್ನೋದಕ್ಕೆ ಸರಿಯಾದ ಉತ್ತರವನ್ನು ಸಿದ್ದು ಸರ್ಕಾರ ಕೂಡ ಕೊಡ್ತಾ ಇಲ್ಲ. ಅದೇ ಮುಸ್ಲಿಂ ಸಂಘಟನೆಗಳು ಮಾಡಿರೋ ಕರ್ಮಕಾಂಡಗಳಿಗೆ ಸಾಕ್ಷಿ ಇದ್ದರೂ NIA ಅದಕ್ಕೆ ಸಾಕ್ಷಿಯನ್ನು ಕೊಟ್ಟರು, ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಂಡ್ರ ಅಂದರೆ ಖಂಡಿತ ಇಲ್ಲ. ಅದೇ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿ ಅವರನ್ನು ಹಲ್ಲೆ ಮಾಡಿ ಅದಕ್ಕೆ ವಿಡಿಯೋ ಸಾಕ್ಷಿಯನ್ನು ಇಟ್ಕೊಂಡು ಪೊಲೀಸರು ಚಾರ್ಜ್ ಶೀಟ್ ಹಾಕಿರೋ ಕೇಸುಗಳನ್ನು ವಾಪಸ್ ಪಡೆದುಕೊಳ್ತಾರೆ. ಅಲ್ಲಿಗೆ ಈ Siddaramaiah ಸರ್ಕಾರದ ಮನಸ್ಥಿತಿ ಮತ್ತು congress ನ ಯೋಗ್ಯತೆ ಏನು ಅನ್ನೋದನ್ನು ಇವತ್ತು ಇಡೀ ದೇಶ ಅರ್ಥ ಮಾಡಿಕೊಂಡಿದೆ. ಆದರೆ ನಮ್ಮ ರಾಜ್ಯದ ಮೇಧಾವಿ ಜನರು ಅದನ್ನು ಇನ್ನೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ congress ಪಕ್ಷಕ್ಕಾಗಲಿ Siddaramaiah ಅವರಿಗಾಗಲಿ ಬೇಕಾಗಿರೋದು ಓಲೈಕೆ ರಾಜಕಾರಣ, ಜೊತೆಗೆ ವೋಟ್ ಬ್ಯಾಂಕ್. ಅದಕ್ಕಾಗಿ ಮಾತ್ರ ರಾಜಕಾರಣ ಮಾಡ್ತಾರೆ. ಇಲ್ಲಿ ಯಾವುದೇ ಅಭಿವೃದ್ಧಿ ಅವರಿಗೆ ಬೇಕಾಗಿಲ್ಲ. ಆದರೆ ಇಡೀ ದೇಶವನ್ನೇ ಪಾಕಿಸ್ತಾನಕ್ಕೆ ಮಾರಾಟ ಮಾಡಿ ಇವರು ಅದ್ಯಾವ ರಾಜಕಾರಣ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಇದೇ ನಮ್ಮ ರಾಜ್ಯದ CM Siddaramaiah ಅವರು ಪ್ರಿಯಾಂಕ್ ಖರ್ಗೆ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ತಮಿಳುನಾಡು ಸರ್ಕಾರ ಏನೆಲ್ಲ ಕ್ರಮಗಳನ್ನು ತಗೊಂಡು ಬಂದಿದೆ ಅದನ್ನು ಪರಿಶೀಲನೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀನಿ ಅನ್ನೋದನ್ನು ಹೇಳಿದರು. ಅಲ್ಲಿಗೆ ತಮಿಳುನಾಡು ಸರ್ಕಾರದ ಮನಸ್ಥಿತಿ ಹಾಗೆ karnataka ಸರ್ಕಾರದ ಮನಸ್ಥಿತಿ ಒಂದೇ ಅಂತ ಆಯಿತು. ಆದರೂ Siddaramaiah ಅವರಿಗೆ ಗೊತ್ತಿಲ್ಲದ ಎರಡು ವಿಷಯಗಳನ್ನು ಹೇಳಿಬಿಡ್ತೀನಿ. ತಮಿಳುನಾಡು ಸರ್ಕಾರ ಅಂದರೆ ಸ್ಟಾಲಿನ್ ಆಡಳಿತ ನಡೆಸ್ತಾ ಇರೋ ಸರ್ವಾಧಿಕಾರಿ DMK ಸರ್ಕಾರ RSS ಮೇಲೆ ನಿರ್ಬಂಧವನ್ನು ಹೇರೋಕೆ ಹೋಗಿ ಹೇರಿದ್ದು ಆಯಿತು. ಈಗ ನಮ್ಮ ರಾಜ್ಯದಲ್ಲಿ ಮರಿಕರ್ಗೆ ಪತ್ರವನ್ನು ಬರೆದಿರೋದು ಕೂಡ ಅದೇ ಕಾಪಿ ಪೇಸ್ಟ್ ಅಷ್ಟೇ. ಅಲ್ಲೂ RSS ಯಾವುದೇ ಕಾರ್ಯಕ್ರಮವನ್ನು ಮಾಡೋದಾದರೆ ಪೊಲೀಸ್ ಇಲಾಖೆ ಅನುಮತಿ ಕಡ್ಡಾಯ ಅನ್ನೋದನ್ನು ಹೇಳಲಾಗಿತ್ತು. ಅದೇ RSS Vijayadashami ದಿನ ರಾಜ್ಯದಲ್ಲಿ ಪಥಸಂಚಲನ ನಡೆಸೋಕೆ ಅನುಮತಿಯನ್ನು ಕೊಡಿ ಅಂತ ತಮಿಳುನಾಡು ಪೊಲೀಸರಿಗೆ ಪತ್ರವನ್ನು ಬರೆಯುತ್ತೆ. ಆದರೆ ಅಲ್ಲಿ RSS ಏನನ್ನು ಮಾಡಲೇಬಾರದು ಅನ್ನೋದೇ ಅಲ್ಲಿನ ಸರ್ಕಾರದ ಉದ್ದೇಶ ಆಗಿದ್ದಾಗ ಪರ್ಮಿಷನ್ ಕೊಡಲಿಲ್ಲ. ಆಗ RSS ಕೋರ್ಟ್ಗೆ ಹೋಗುತ್ತೆ. ಆಗ ಮದ್ರಾಸ್ ಹೈಕೋರ್ಟ್ ಮುಖಕ್ಕೆ ನೆಕ್ಕಿಕೊಳ್ಳೋ ಹಾಗೆ ಸ್ಟಾಲಿನ್ ಸರ್ಕಾರಕ್ಕೆ ಒಗೆಯುತ್ತೆ. ಅದಕ್ಕೆ ಕಾರಣ ಅಂದರೆ ಸ್ಟಾಲಿನ್ ಸರ್ಕಾರ ಕೊಟ್ಟಿದ್ದ ಸಿಲ್ಲಿ ಸಿಲ್ಲಿ ಕಾರಣಗಳು. ಅದೇ ಈಗ ನಮ್ಮ ರಾಜ್ಯದಲ್ಲಿ ಮರಿಕರ್ಗೆ ಕೇಳ್ತಾ ಇದ್ದಾರಲ್ಲ, ಇದೇ ಕಾರಣಗಳು. ಈಗಾಗಲೇ ನೀವು ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದೀರಾ, ಹಿಂಗೆ ಮಾಡ್ತಾ ಇದ್ರೆ ಸರ್ಕಾರವೇ ನ್ಯಾಯಾಂಗ ನಿಂದನೆಯನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ಮದ್ರಾಸ್ ಹೈಕೋರ್ಟ್ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿತ್ತು. ಅದಾದ ಮೇಲೆ RSSಗೆ ಅದೇ ಸ್ಟಾಲಿನ್ ಸರ್ಕಾರ ಪಥಸಂಚಲನಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಕೇವಲ ಹೈಕೋರ್ಟ್ ಉಗಿದಿದ್ರೆ ಹೆಂಗೋ ತಮಿಳುನಾಡಲ್ಲಿ ಒಂದಷ್ಟು ಜನರಿಗೆ ಗೊತ್ತಾಗ್ತಾ ಇತ್ತು, ಅದೇಗೋ ಉಗಿದದನ್ನು ಒಂದು ಟವಲಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ರು. ಆದರೆ ಇದೇ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಸ್ಟಾಲಿನ್ ಸರ್ಕಾರಕ್ಕೆ ಛೀಮಾರಿ ಹಾಕಿತ್ತು. ಈಗ ನೋಡಿದರೆ Siddaramaiah ಸರ್ಕಾರ ಕೂಡ ಅದೇ ದಾರಿಯಲ್ಲಿ ಹೋಗ್ತಾ ಇದೆ. ಸದ್ಯಕ್ಕೆ RSS ಅಷ್ಟೊಂದು ತಲೆಯನ್ನು ಕೆಡಿಸಿಕೊಳ್ತಾ ಇಲ್ಲ. ಹಾಗೇನಾದರೂ ಸಿದ್ದು ಸರ್ಕಾರ ಮಾಡಿದ್ದೇ ಆದರೆ ಮುಂದೆ RSS court ಮೆಟ್ಟಿಲನ್ನು ಏರುತ್ತೆ. ಆಗ ಅಲ್ಲಿದೆ ಮಾರಿ ಹಬ್ಬ ಅನ್ನೋದು ಸಿದ್ದುಗೂ ಕೂಡ ಗೊತ್ತಿಲ್ಲ. RSS ಚಟುವಟಿಕೆಗಳನ್ನು ಕೇವಲ ಸರ್ಕಾರಿ ಜಾಗಗಳಲ್ಲಿ ಮಾತ್ರ ತಡಿಬಹುದು ಅಂದುಕೊಳ್ಳೋಣ. ಅದೇ ಮನೆ ಮನೆಗಳಲ್ಲಿ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳನ್ನು ಮಾಡಿದರೆ ಏನು ಮಾಡುತ್ತೆ ಈ ಸಿದ್ದು ಸರ್ಕಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದೇಶಭಕ್ತಿಯನ್ನು ಹೆದರಿಸಿ ಭಯದಿಂದ ಏನೋ ಜನರ ಮನಸ್ಸಿಂದ ತೆಗೆದು ಹಾಕ್ತೀನಿ ಅನ್ನೋ ಯೋಚನೆ ಮಾಡಿದರೆ ರಾಜ್ಯ ಸರ್ಕಾರದ ಅಯೋಗ್ಯ ಮಂತ್ರಿಗಳು ಅದನ್ನು ಕೈ ಬಿಟ್ಟರೆ ಒಳ್ಳೆಯದು. ಇಲ್ಲ ಅಂದರೆ ಮುಂದೆ ಜನರಿಂದ ಸಂಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ ಈ ಸರ್ಕಾರ ಅಷ್ಟೇ. ಇದು ಗೆಳೆಯರೇ, ನಮ್ಮ ರಾಜ್ಯದ CM Siddaramaiah ಮತ್ತು ಮರಿಖರ್ಗೆ ಇಬ್ಬರಿಗೂ ಗೊತ್ತಿಲ್ಲದ ನ್ಯಾಯಾಲಯ ಈಗಾಗಲೇ ಉಗಿದು ಕಳಿಸಿರೋ ಮತ್ತು ನಮ್ಮ ರಾಜ್ಯದಲ್ಲಿ RSS ವಿರುದ್ಧ ಮಾಡ್ತಾ ಇರೋ ಪ್ಲಾನ್, ಅದಕ್ಕೆ ಈಗಾಗಲೇ ತಮಿಳುನಾಡು ಸರ್ಕಾರ ನ್ಯಾಯಾಲಯದಲ್ಲಿ ಮುಖಕ್ಕೆ ಉಗಿಸಿಕೊಂಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.